ಕಾಲ್ ನೋವು, ಸೊಂಟ ನೋವಿದ್ರೆ, ಗಂಟು ನೋವಿದ್ರೆ, ವಾಯಿ ಇದ್ರೆ, ಉಳುಕಿದ್ರೆ, ನರಪರ ಹಿಡ್ದಿದ್ರೆ ದಣಿ ಕುಂತ್ಕೊಳಕ್ ಆಗಲ್ಲ, ಎದ್ದಾಡೋಕೆ ಆಗಲ್ಲ ದಣಿ. ಆ ತರ ನೋವಿಗೆ ಬಹಳ ಒಳ್ಳೇದು. ಇದೆಲ್ಲ ಗಿಡಮೂಲಿಕೆ ದಣಿ. ಅಮೃತ ಬಳ್ಳಿ, ಈಶ್ವರ ಬಳ್ಳಿ, ನಾಗದಾಳಿ, ರತನ್ ಪುರುಷ, ಬಲ್ಲಮೂರಿ, ಎಡಮೂರಿ, ಜಾಯಿಕಾಯಿ, ಬಿಲ್ಪತ್ರೆಕಾಯಿ ಎಲ್ಲ ಗಿಡಮೂಲಿಕೆನ ಕುಟ್ಟಿ ನಾಲ್ಕು ಜಾತಿ ಎಣ್ಣೆದಲ್ಲಿ ಬೇಯಿಸೋದು ದಣಿ. ಚೆನ್ನಾಗಿ ಬೇಯಿಸಿ ತೆಗೆಯುವಂತ ಎಣ್ಣೆ ಉಂಟು. ಬಹಳ ಒಳ್ಳೇದಣಿ. ಯಾರು ಬೇಕಾದ್ರೂ ಹಚ್ಬಹುದು ನೋವಿದ್ರೆ. ಮನೆಯಲ್ಲಿ ಯಾರು ಬೇಕಾದ್ರೂ ಹಚ್ಬಹುದು. ಎಂಥ ನೋವಿಗೆ ಬಹಳ ಒಳ್ಳೇದಣಿ. ನೋವಿದ್ರೆ ದಣಿ ಇಲ್ಲೇ ಹಚ್ಚಿ ನೋಡಿ ದಣಿ. ಇಲ್ಲೇ ಹಚ್ಚಿ ನೋಡ್ಬೋದು ದಣಿ. ಕಾಲ್ ನೋವು, ಕೈ ನೋವಿದ್ರೆ ಇಲ್ಲೇ ಹಚ್ಚಬಹುದು. ಮಂಡಿ ನೋವಾಗಿರ್ಲಿ, ಕತ್ತು ನೋವಾಗಿದ್ರೆ, ಎದ್ದಾಳ್ಬೇಕಾದ್ರೆ ಆಗಲ್ಲ ದಣಿ, ಕೂತ್ಕೊಳ್ಬೇಕಾದ್ರೆ ಆಗಲ್ಲ, ನಡಿಬೇಕಾದ್ರೆ ಆಗಲ್ಲ ದಣಿ. ಅಂತ ನೋವಿಗೆಲ್ಲ ಕೆಲಸ ನೋಡಿ ದಣಿ. ಇದು ಆದಿವಾಸಿ ಲೀಲಾಂಬರಿ. ಇದು ಕೂದಲ್ಗೆ ದಣಿ. ಕೂದಲು ಉದುರತ್ತೆ, ಹಗರ ಬರುತ್ತೆ, ತುಂಡು ಬರುತ್ತೆ, ಕಡ್ತ ಬರುತ್ತೆ. ಕೂದಲು ಒಂದು ತಿಂಗಳು ಹಚ್ಚಿದ್ರೆ ದಣಿ ಈ ತರ ಕೂದಲು ಬರುತ್ತೆ ದಣಿ. ಈ ತರ ಉದುರೋ ಕೂದಲನ್ನ ನಿಲ್ಲಿಸ್ಬಿಟ್ಟು ಈ ತರ ಕೂದಲು ಬೆಳಿಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ದಣಿ. ಈ ತರ ಕೂದಲು, ಈ ತರ ಕೂದಲೆಲ್ಲ ಬರುತ್ತೆ, ಚೆನ್ನಾಗಿ ಉದ್ದ ಬರುತ್ತೆ ಕೂದಲು. ಲೈಫ್ ಲಾಂಗ್ ಚೆನ್ನಾಗಿರುತ್ತೆ ಕೂದಲು. ಒಂದು ಕೂದಲು ಉದುರೋದಿಲ್ಲ ದಣಿ. ಅದಕ್ಕೆ ಹಚ್ಚಬಹುದು ಆದಿವಾಸಿ ಎಣ್ಣೆ. ಇದ್ರ ಕೂದಲು ಚೆನ್ನಾಗಿರುತ್ತೆ, ಉದುರೋದಿಲ್ಲ, ತುಂಡು ಬರಲ್ಲ, ಕಡ್ತಾ ಬರಲ್ಲ ಕೂದಲು. ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದೆಲ್ಲ ಗಿಡಮೂಲಿಕೆಗಳು, ಗಿಡಮೂಲಿಕೆ, ಕಾಡು ಗಿಡಮೂಲಿಕೆ, ಕಾಡು ಗಿಡಮೂಲಿಕೆ ವನಸ್ಪತಿ ನೋಡಿ. ಇದನ್ನ ಹೇಳೋದು ದಣಿ ಬಲ್ಲಮೂರಿ ಎಡಮೂರಿ ಅಂತ ಹೇಳ್ತಾರೆ. ಎಡಮೂರಿ ಬಲ್ಲಮೂರಿ ಅಂತ ಹೇಳಿದ್ರೆ ಬಹಳ ಒಳ್ಳೆ ದಣಿ. ಇದನ್ನ ಹೇಳೋದು ರುದ್ರಾಕ್ಷಿಕಾಯಿ ಸರಿ, ಪಂಚಮುಖಿ ರುದ್ರಾಕ್ಷಿ ಅಂತ ಹೇಳ್ತಾರೆ. ಪಂಚಮುಖಿ ರುದ್ರಾಕ್ಷಿ ದಣಿ. ಇದು ಉಂಟಲ್ಲ ದಣಿ, ಕಾಡು ಬೆಳ್ಳುಳ್ಳಿ ತೈಲ ತಲೆನೋವಿಗೆ ಬಹಳ ಒಳ್ಳೇದು. ತಲೆನೋವು, ಅರ್ಧ ತಲೆನೋವು, ತುಂಬಾ ತಲೆನೋವು, ಪೂರ್ತಿ ತಲೆನೋವು ಆಗಿದ್ರೆ ದಣಿ, ತಲೆ ಬೊಗ್ಬೇಕಾದ್ರೆ ಭಾರ ಕಾಣ್ತಾವಲ್ಲ ದಣಿ, ಅದಕ್ಕೆ ಬಹಳ ಒಳ್ಳೇದು. ಬನ್ನಿ ಸರ್, ನೋವಿದ್ರೆ ಬನ್ನಿ ದಣಿ. ಇಲ್ಲೇ ಹಚ್ಬಹುದು ದಣಿ. ನೋವಾಗಿದ್ರೆ ಇಲ್ಲೇ ಮಾಲಿಶ್ ಮಾಡಿ ನೋಡ್ಬೋದು. ಜೇನ್ ಕೂಡ ಉಂಟು, ಕಲ್ಲು ಜೇನು, ಶಿಲಾಜಿತ್ ಅಂತ ಹೇಳ್ತಾರೆ ಹಿಂದಿದಲ್ಲಿ, ಕನ್ನಡದಲ್ಲಿ ಕಲ್ಲು ಜೇನ್ ದಣಿ. ಕೆಲವಿಗೆ ಗ್ಯಾಸ್ಟ್ರಿಕ್, ಗ್ಯಾಸ್ ಟ್ರಬಲ್, ಮೂತ್ರ ಉರಿ, ಕೆಲವಿಗೆ ದಣಿ ಕೈ ಕಾಲೆಲ್ಲ ಸೋಲಾಗೋದು, ಊಟ ತಿನ್ಲಿಕ್ಕೆ ಆಗಲ್ಲ. ಇದು ಕಲ್ಜೇನ್ ಕೂಡ ಉಪಯೋಗ ಮಾಡಿದ್ರೆ ಬಹಳ ಒಳ್ಳೇದು. ಹಸು ಕೊಡತ್ತೆ. ಇಷ್ಟು ತಿನ್ನೋ ಜಾಗದಲ್ಲಿ ಸರ್ ಜಾಸ್ತಿ ಜಾಸ್ತಿ ಊಟ ತಿನ್ಬಿಟ್ಟು ಬಾಡಿ ಬೆಳವಣಿಗೆ ಆಗತ್ತೆ. ಹೀಟ್ಗೆ ಬಹಳ ತೆಗೆಯತ್ತೆ. ಹೀಟ್ ಇದ್ರೆ, ಗರ್ಮಿ ಇದ್ರೆ ಎಲ್ಲ ತೆಗೆಯತ್ತೆ ಸರಿ. ಒಮ್ಮೆ ನೋಡಿ ದಣಿ, ಒಮ್ಮೆ ದಣಿ. ಆಯುರ್ವೇದಿಕ್ ಬಹಳ ಒಳ್ಳೇದು. ಆಯುರ್ವೇದಿಕ್ ಬಹಳ ಒಳ್ಳೇದು ದಣಿ. ಇದ್ರ ಗಿಡಮೂಲಿಕೆ ಅಮೃತ ಬಳ್ಳಿ, ಈಶ್ವರ ಬಳ್ಳಿ, ನಾಗದಾಳಿ, ದೇವ್ರ ಭೂತಾಳಿ, ರಕ್ತ ಚಂದನ, ದೇವ್ರ ಚಂದನ ಎಲ್ಲ ಗಿಡಮೂಲಿಕೆಯಿಂದಾನೇ ಮಾಡೋದು ಸರ್ ದಣಿ. ಆಯುರ್ವೇದಿಕ್ ಬಹಳ ಒಳ್ಳೇದು. ನೋವು ಉಂಟ ದಣಿ, ಇಲ್ಲ ಹಚ್ಚಬಹುದು ದಣಿ, ಇಲ್ಲ ಚೆಕ್ ಮಾಡಬಹುದು. ಹಚ್ಚಲಿಕ್ಕೆ ದುಡ್ಡಿಲ್ಲ ದಣಿ. ಕಡಿಮೆ ಆಗಿದ್ರೆ ತಗೊಳ್ಬಹುದು ಸರ್, ಕಡಿಮೆ ಆಗಿಲ್ಲ ಬೇಡ ಅಂತ ಹೇಳ್ಬೋದು. ಈ ತರ ಆಯುರ್ವೇದಿ ಉಂಟು, ಆಯುರ್ವೇದಿ ವನಸ್ಪತಿ. ಕೆಲವ್ರಿಗೆ ನರ ಪರ ಹಿಡ್ದಿರುತ್ತೆ ದಣಿ. ಈ ತರ ಎದ್ದಾಳ್ಬೇಕಾದ್ರೆ ಅಯ್ಯೋ ಅಮ್ಮ ಅಂತ ಹೇಳ್ತೀರಾ, ಕೂರ್ಬೇಕಾದ್ರೆ ಆಗಲ್ಲ ದಣಿ. 24 ಗಂಟೆ ಕೆಲಸ ಮಾಡೋ ಜೀವ ದಣಿ. ತೋಟದ ಕೆಲಸ, ಭೂಮಿ ಕೆಲಸ, ಆರಂಭ ಕೆಲಸ ಮಾಡ್ತೀವಿ.
ಎಂಕ್ ಚೂರು ಬೆರಿ ಬೇನೆ ಇತ್ತುಂಡು. ಮೇರ್ನವ್ಲು ಮಸಾಜ್ ಮಲ್ತೆ, ಬಾರಿ ಶೋಕ್ ಆಂಡ್. ಬೆರಿ ಬೇನೆ ಪೂರ ಕಮ್ಮಿ ಆಂಡ್. ಬೊಕ್ಕ ರಡ್ಡ್ ಎಣ್ಣೆ ಕೊರಿಯೆರ್, ಒಂಜೆಕ್ 100 ರೂಪಾಯಿದಂಚ. ಎಡ್ಡೆ ಉಪಕಾರ. ಬಗರ ಆವೊಂದಿತ್ತು, ಇತ್ತೆ ಸಮ ಒಂಚೂರು. ಆ ಆ ಇನಿ ಖರ್ಚು ಇತ್ತುಂಡು. ಯಾನ್ ಅಂಚ ಒಂಜೇ ಜೊತೆಗೆ ವಹಿಸೊಂದಿತ್ತೆ.
ನೋವು ಇದ್ರೆ ಎಲ್ಲ ಆಯುರ್ವೇದಿಕ 18 ಗಡಮಡಿಕಲು 19 ಎಣ್ಣೆಗಳಿಂದ ಕುದಿಸಿ ರೆಡಿಯಾಗಿದ್ದ ಉಂಟು ತೈಲ. ಬನ್ನಿ ಸರ್, ಹಚ್ಕೊಂಡು ನೋಡಿ ಸರ್. ಎಲ್ಲ ಆಯುರ್ವೇದಿಕ್ ಉಂಟು ನೋಡಿ. ಗಡಮಡಿಕಲಿಂದ ಕುದಿಸಿ ರೆಡಿಯಾಗಿದ್ದ ತೈಲ. ನಿಮ್ಮ ಕೈ ಗಂಟಾಗ್ಲಿ, ಕಾಲ್ ಗಂಟು ನೋವು, ಜಾಯಿಂಟ್ ನೋವು, ಶುಗರ್ ನೋವು ನೋಡಿ, ಎಲ್ಲ ಆಯುರ್ವೇದಿಕ್ ಉಂಟು ನೋಡಿ. ವಾಸನೆಲಿ ಎಂತ ನೋವುಂಟು ನೋಡಿ. ಆಯುರ್ವೇದಿಕ ನೋಡಿ. ಕೆಂಪು ಲೊಳ್ಳೆ ಸರ, ಹಸಿರು ಲೊಳ್ಳೆ ಸರ, ಬೆಳ್ಳಿ ಲಕ್ಕಿ ಗಡ ನೋಡಿ, ನನ್ನೆರಗಡ್ಡ, ಭೂಚಕ್ರ ಗಡ್ಡ, ಎಲ್ಲ ಎಣ್ಣೆಗಳಿಂದ ಕುದಿಸಿ ರೆಡಿಯಾಗಿದ್ದ ತೈಲ ಉಂಟು ಸರ್. ಬನ್ನಿ ಸರ್. ಬೇವಿನ ಗಿಡ ಎಣ್ಣೆ, ಅಶ್ವಗಂಧ ಮತ್ತೆ ಎಲ್ಲ ಎಣ್ಣೆಗಳಿಂದ.